ಇವತ್ತಿನ ವಿಡಿಯೋನಲ್ಲಿ ಕಾಂಟೋರ್ ಅಂದರೆ ಏನು, ಬ್ಲಷ್ ಅಂದರೆ ಏನು ಹಾಗೂ Highlighter ಅಂದರೆ ಏನು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಸೊ Contour, Blush, Highlighter ಏನಕ್ಕೆ ಯೂಸ್ ಮಾಡೋದು ಹಾಗೂ ಇದನ್ನು ಯೂಸ್ ಮಾಡಿದ್ರೆ ಏನು ಚೇಂಜಸ್ ಆಗುತ್ತೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ನೀವಿಲ್ಲಿ ನೋಡ್ತಿರೋ ಹಾಗೆ ಫೌಂಡೇಶನ್, ಕನ್ಸೀಲರ್, ಪೌಡರ್ ಎಲ್ಲ ಆಗಿದೆ, ಬೇಸ್ ಮೇಕಪ್ ಆಗಿದೆ. ಬೇಸ್ ಮೇಕಪ್ ಆದಮೇಲೆ Contour, Blush, Highlighter ಹಾಕೋದು ಹಾಗೂ ಈಗ Contour, Blush, Highlighter ಹಾಕಿದ್ಮೇಲೆ ಹೇಗೆ ಚೇಂಜ್ ಆಗುತ್ತೆ ಅನ್ನೋದನ್ನು ಈಗ ನೋಡಿ. ಸೊ ನೋಡಿ, ಈಗ ಆ ಒಂದು ಶ್ಯಾಡೋ ನೀವು ನೋಡ್ತಿದ್ದೀರ ಅಲ್ಲ, ಒಂದು ಸ್ಟ್ರಕ್ಚರ್ ಫಾರ್ಮ್ ಆಗಿದೆ ಫೇಸ್ ಮೇಲೆ. ಸೊ ಆ ಒಂದು ಚೀಕ್ ಬೋನ್ಸ್ ಎಲ್ಲ ಡಿಫೈನ್ ಆಗಿದೆ. ಇದೇನು ಮಾಡುತ್ತೆ ಅಂದರೆ ನಿಮ್ಮ ಫೇಸ್ಗೆ ಒಂದು ಅಪ್ಲಿಫ್ಟೆಡ್ ಲುಕ್ ಕೊಡುತ್ತೆ. ಸೊ ಆಗ ಏನಾಗುತ್ತೆ, ನಿಮ್ಮ ಫೇಸ್ ಇನ್ನೂ ಸ್ಲಿಮ್ ಆಗಿ ಚಿಸಲ್ಡ್ ಆಗಿ ಕಾಣುತ್ತೆ. ಸೊ ಈ ಒಂದು ಶ್ಯಾಡೋ ಇಂದ ನಿಮ್ಮ ಫೇಸ್ಗೆ ಒಂದು ಆ ಸ್ಟ್ರಕ್ಚರ್ ಫಾರ್ಮ್ ಆಗುತ್ತೆ. ಸೊ ಇದಕ್ಕೆ Contour, Blush, Highlighter ಮೂರು ಯೂಸ್ ಮಾಡೋದು. ಸೊ ಬನ್ನಿ ನೋಡೋಣ ಹೇಗೆ Contour, Blush, Highlighter use ಮಾಡೋದು ಅನ್ನೋದನ್ನು ಸಿಂಪಲ್ ಆಗಿ ತಿಳಿಸ್ಕೊಡ್ತೀನಿ. ನಾನಿಲ್ಲಿ ಯೂಸ್ ಮಾಡ್ತಿರೋದು Contour, Blush, Highlighter. ಇದು ಮೂರು ಕೂಡ ಶುಗರ್ನದ್ದು. ಇದು ಶುಗರ್ನ ಸ್ಟಿಕ್ಸ್. ಕ್ರೀಮ್ ಕಾಂಟೋರ್ ಬೇಸಿಕಲಿ ನಾವು ಹೇಳೋದು ಇದಕ್ಕೆ ಕ್ರೀಮ್ ಕಾಂಟೋರ್ನ ಯೂಸ್ ಮಾಡ್ತಿದ್ದೀನಿ. ಸೊ ನೋಡಿ, ಇದು ಈ ರೀತಿಯಲ್ಲಿರುತ್ತೆ, ಕ್ರೀಮ್ ಫಾರ್ಮುಲಾನಲ್ಲಿರುತ್ತೆ. ಮತ್ತು ಇದು ಸ್ಟಿಕ್ ಇರೋದ್ರಿಂದ ಈಸಿಯಾಗಿ ಅಪ್ಲೈ ಮಾಡ್ಬೋದು, ಈಸಿಯಾಗಿ ಬ್ಲೆಂಡ್ ಕೂಡ ಮಾಡ್ಬೋದು. ಬಿಗಿನರ್ಸ್ಗೆ ಈ ರೀತಿ ಸ್ಟಿಕ್ ಪ್ರಾಡಕ್ಟ್ಸ್ ಆರ್ ಕ್ರೀಮ್ ಪ್ರಾಡಕ್ಟ್ಸಿಂದ ಸ್ಟಾರ್ಟ್ ಮಾಡಿದ್ರೆ ಕಲ್ತ್ಕೊಳ್ಳೋದು ಇನ್ನೂ ಈಸಿ ಆಗುತ್ತೆ. ಸೊ ನಾನು ಮೊದಲೇ ಹೇಳಿದ್ದಾಗೆ ಫೌಂಡೇಶನ್, ಪೌಡರ್ ಎಲ್ಲ ಆಗಿದೆ. ಈಗ ಕಾಂಟೋರ್ ಹೇಗೆ ಅಪ್ಲೈ ಮಾಡೋದು ನೋಡೋಣ. ಸೊ ನೋಡಿ, ಫೇಸ್ನ ಈ ರೀತಿ ಫಿಶ್ ಫೇಸ್ ಮಾಡಿಕೊಂಡಾಗ ಈ ಒಂದು ಶ್ಯಾಡೋ ನೀವು ನ್ಯಾಚುರಲ್ ಆಗಿ ಕಾಣ್ಬೋದು. ನ್ಯಾಚುರಲ್ ಆಗಿ ನಮ್ಮ ಚೀಕ್ ಬೋನ್ನ ನೀವು ಕಾಣ್ಬೋದು. ಈಗ ನೀವು ನಿಮ್ಮ ಫೇಸ್ ಇನ್ನು ಚಬ್ಬಿಯಾಗಿದ್ದರೆ, ಅಂದರೆ ತುಂಬ ದಪ್ಪ ಇದ್ದರೆ ನಿಮ್ಮ ಫೇಸ್, ಈ ಒಂದು ಶ್ಯಾಡೋ ಕಾಣೋದಿಲ್ಲ. ಯಾರ ಫೇಸ್ ಸಣ್ಣ ಇರುತ್ತೆ ನೋಡಿ, ಅವ್ರಿಗೆ ಕಾಣುತ್ತೆ. ಸೊ ಈ ರೀತಿ ಕಾಣಿಸ್ತಿರೋರ್ಗೆ ಏನು ಮಾಡಬೇಕಂದ್ರೆ ನಿಮ್ಮ ತುಟಿಯ ತುದಿನ ಮತ್ತು ನಿಮ್ಮ ಕಿವಿ ನೋಡಿ ಎಲ್ಲಿ ಸ್ಟಾರ್ಟ್ ಆಗುತ್ತೆ ಅಲ್ಲಿ, ಸೊ ಅಲ್ಲಿ ಸೈಡ್ ಲಾಕ್ ಮೇಲೆ ಈ ರೀತಿ ಒಂದು ಸ್ಟಿಕ್ ಅಥವಾ ನಾನು ಮೇಕಪ್ ಬ್ರಷ್ ತೊಗೊಂಡಿದ್ದೀನಿ, ಚಿಕ್ಕದು ಸಣ್ಣ ಇರೋದು. ಈ ರೀತಿ ನೀವು ಗೈಡ್ ಆಗಿ ತೊಗೊಳ್ಳಿ. ಎಲ್ಲಿ ಅಂದರೆ ನೋಡಿ, ಈ ಪಾಯಿಂಟಿಂದ ಈ ಪಾಯಿಂಟ್ವರೆಗೂ ಈ ರೀತಿ ತಗೊಂಡು ಇಲ್ಲಿ ಮೇಲೆ ಈ ರೀತಿ ಕಾಂಟೋರ್ ಸ್ಟಿಕ್ಕಿಂದ ಒಂದು ಪುಟ್ಟದಾಗಿ ಒಂದು ಲೈನ್ ಹಾಕ್ಕೊಳ್ಳಿ. ಸೊ ನೋಡಿ, this is where your contour will start. ಈಗ ಇದೇ ಥರನೇ ನಾನು ಇನ್ನೊಂದು ಕಡೆ ಕೂಡ ಮಾಡ್ತಿದ್ದೀನಿ. On the side of your lips ಮತ್ತು ಸೈಡ್ ಲಾಕ್ವರೆಗೂ ಹೀಗೆ ನಾನು ಇಲ್ಲಿ ಒಂದು ಲೈನ್ ಹಾಕೋತಾ ಇದ್ದೀನಿ. ಈ ರೀತಿ ನೀವು ಏನಾದರೂ ಕಾರ್ಡ್ ಇದ್ದರೆ ಯೂಸ್ ಮಾಡ್ಬೋದು, ಅಥವಾ ಸಣ್ಣದು ಬ್ರಷ್ ಇದ್ದರೂ ಕೂಡ ಈ ರೀತಿ ಕಾಂಟೋರ್ ಲೈನ್ ಡ್ರಾ ಮಾಡ್ಕೋಬೋದು. ಈಗ ಇದನ್ನು ಕೈಯಿಂದಾನೇ ಈಸಿಯಾಗಿ ಬ್ಲೆಂಡ್ ಮಾಡ್ಬೋದು. ಈಗ ಬ್ಲೆಂಡ್ ಮಾಡುವಾಗ ಅದು ಲೈನ್ ಎಕ್ಸ್ಟೆಂಡ್ ಆಗುತ್ತಲ್ವ, ಕೆಳಗಡೆ ಬರಬಾರ್ದು. ಈ ಲೈನ್ ನೀವು ಏನು ಹಾಕ್ಕೊಂಡಿದ್ದೀರಾ ಈ ಲೈನ್ಕಿನ್ನ ಕೆಳಗೆ ಬರಬಾರ್ದು. ಆ ಶ್ಯಾಡೋ ಮೇಲೆ ನೀವು ಹಾಗೇನೆ ಗೈಡಾಗಿ ತೊಗೊಂಡು ಬ್ಲೆಂಡ್ ಮಾಡ್ತಾ ಮಾಡ್ತಾ ನೋಡಿ, ಐಬ್ರೋ ತುದಿ ಏನಿದೆ ಅಲ್ಲಿವರೆಗೂ ತೊಗೊಂಡೋಗಿ. ಅಲ್ಲಿವರೆಗೂ ಅಂದರೆ ಅಲ್ಲಿ ಡಾರ್ಕ್ ಆಗಿ ಬೇಡ. ಇವಾಗ ನೀವು ಬ್ಲೆಂಡ್ ಮಾಡ್ತಾ ಉಳಿದಿರೋ ಪ್ರಾಡಕ್ಟ್ ನಿಮ್ಮ ಫಿಂಗರ್ ಮೇಲೆ ಏನು ಉಳಿದಿರುತ್ತೆ ನೋಡಿ, ಆ ಪ್ರಾಡಕ್ಟ್ನ ಮಾತ್ರ ನೀವು ಐಬ್ರೋ ತುದಿವರೆಗೂ ತೊಗೊಂಡೋಗಿ. ಸೊ ಈಗ ನೀವು ಐಬ್ರೋವರೆಗೂ ತೊಗೊಂಡೋದಾಗ ಏನಾಗುತ್ತೆ, this is called temples of your forehead, temples ಅಂತೀವಿ. ಸೊ ಅಲ್ಲಿವರೆಗೂ ನೀವು ತೊಗೊಂಡೋದಾಗ ಏನಾಗುತ್ತೆ, ಆ ಒಂದು ಅಪ್ಲಿಫ್ಟೆಡ್ ಲುಕ್ ಕೊಡುತ್ತೆ, ಚಿಸಲ್ಡ್ ಲುಕ್ ಅಂತೀವಿ. ಅಂದರೆ ಫೇಸ್ ಎದ್ದದಂಗೆ ಎತ್ತದಂಗೆ ಕಾಣುತ್ತೆ, ನಿಮ್ಮ ಸ್ಕಿನ್ ಟೈಟಾಗಿ ಎತ್ತದಂಗೆ. ಆಗ ಏನಾಗುತ್ತೆ, ನಿಮ್ಮ ಫೇಸ್ ಚಿಸಲ್ಡ್ ಆಗಿ ಕಾಣುತ್ತೆ. So this is the magic contour does. ಈಗ ನಾನು ಇನ್ನೊಂದು ಕಡೆ ಕೂಡ ಈಸಿಯಾಗಿ ನೋಡಿ ಅದೇ ಮಾಡ್ತಿದ್ದೀನಿ. Just take that natural shadow as a guide ಹಾಗೂ ಈ ರೀತಿ ಬ್ಲೆಂಡ್ ಮಾಡಿ. ಹೀಗೆ ಬ್ಲೆಂಡ್ ಮಾಡ್ತಾ ಮಾಡ್ತಾ ನೀವು ಏನು ಮಾಡಬೇಕು, ಐಬ್ರೋ ತುದಿವರೆಗೂ ತೊಗೊಂಡೋಗಿ. ಇನ್ ಕೇಸ್ ನಿಮ್ಮ ಹತ್ರ ಕಾಂಟೋರ್ ಬ್ರಷ್ ಇದ್ದರೆ ಅದನ್ನು ಕೂಡ ಯೂಸ್ ಮಾಡ್ಕೊಂಡು ಮಾಡ್ಬೋದು. ನಾನು ಜಸ್ಟ್ ಬ್ರಷಿಂದ ಕೂಡ ಮಾಡ್ಬೋದು, ಬಟ್ ಇದು ಕ್ರೀಮ್ ಪ್ರಾಡಕ್ಟ್ ಆಗಿರೋದ್ರಿಂದ just use your finger tips. Cream products ಯಾವುದೇ ಒಂದು ಮೇಕಪ್ ಪ್ರಾಡಕ್ಟ್ ಇದ್ದರೂ ಕೂಡ your fingers does the good job. ನೀವು ಕೈಯಿಂದಾನೇ ಈ ರೀತಿ ಬ್ಲೆಂಡ್ ಮಾಡೋದನ್ನ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಆಮೇಲೆ ಬೇಕಂದರೆ ಬ್ಲಷ್ I mean ಬ್ರಷ್ನ ಅಗತ್ಯ ಇದ್ದರೆ ನೀವು ಕೊಂಡ್ಕೋಬೋದು. ಸೊ ನೋಡಿ, ಈಗ ಕೈಯಿಂದಾನೇ ಬ್ಲೆಂಡ್ ಮಾಡಿದ್ದೀನಿ, ಎಷ್ಟು ಸ್ಮೂತಾಗಿ ಬ್ಲೆಂಡ್ ಆಯಿತು ಅಂತ, ಹಾಗೂ ಆ ಒಂದು ಶ್ಯಾಡೋ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಈಗ ನೋಸ್ನ ಹೇಗೆ ಕಾಂಟ್ರೋಲ್ ಮಾಡೋದು ತೋರಿಸ್ತೀನಿ ನೋಡಿ. Just take little bit product on your hand, I mean on your finger. So ಈ ರೀತಿ ತೊಗೊಂಡು ಮೂಗಿನ ಸೈಡಲ್ಲಿ ಐಬ್ರೋ ಎಲ್ಲಿ ಸ್ಟಾರ್ಟ್ ಆಗುತ್ತೆ ನೋಡಿ, ಅಲ್ಲಿಂದ to the tip of your nose ಎರಡು ಸೈಡಲ್ಲೂ ಈ ರೀತಿ ಒಂದು ಲೈನ್ನ ಹಾಕ್ಕೊಳ್ಳಿ. ವೆರಿ ಲಿಟಲ್ ಪ್ರಾಡಕ್ಟ್, ಸ್ವಲ್ಪ ಸ್ವಲ್ಪ ಪ್ರಾಡಕ್ಟ್ ತೊಗೊಳ್ಳಿ, ಯಾಕಂದರೆ ಇದು ಜಾಸ್ತಿ ಬ್ರೌನ್ ಇರೋದ್ರಿಂದ ಇನ್ನೂ ಡಾರ್ಕ್ ಆಗುತ್ತೆ ಆಮೇಲೆ. ಬಟ್ ಬ್ಲೆಂಡ್ ಆಗೋದು ತುಂಬಾ ಈಸಿ, ನಿಮಗೆ ಗಾಬರಿ ಆಗುತ್ತೆ ಅಷ್ಟೇ ಜಾಸ್ತಿ ಪ್ರಾಡಕ್ಟ್ನ ತೊಗೊಂಡ್ರೆ. So start with very very little product, ಬೇಕಂದರೆ ಇನ್ನೂ ಸ್ವಲ್ಪ ತೊಗೊಳ್ಳಿ. ಸೊ ಇವಾಗ ನೋಡಿ, ನಿಮ್ದೇನಾದರೂ ಸ್ಕಿನ್ ಟೋನ್ ಡಾರ್ಕ್ ಆಗಿದ್ದರೆ ಡಾರ್ಕ್ ಕಾಂಟೋರ್ ಶೇಡ್ಗೆ ಹೋಗಿ, ಲೈಟ್ ಸ್ಕಿನ್ ಟೋನ್ ಆಗಿದ್ದರೆ, ಅಂದರೆ ನೀವು ತುಂಬ ಬೆಳ್ಳಗಿದ್ದೀರಾ ಅಂದರೆ, ಮೀಡಿಯಮ್ ಸ್ಕಿನ್ ಟೋನ್ ಇದ್ದೀರಾ ಅಂದರೆ ಸ್ವಲ್ಪ ಲೈಟ್ ಶೇಡ್ ಕಾಂಟೋರ್ ಕೂಡ ತೊಗೋಬೋದು. ಸೊ ಕಾಂಟೋರಲ್ಲೂ ಕೂಡ ಮೂರ್ನಾಲ್ಕು ಶೇಡ್ ಸಿಗುತ್ತೆ, ನಿಮಗೆ ಯಾವ ಶೇಡ್ ಬೇಕೋ ಆ ಥರ ನೀವು ಮ್ಯಾಚ್ ಮಾಡ್ಕೋಬೋದು. ಡಾರ್ಕರ್ ಶೇಡ್ ಇದ್ದರೆ ನಿಮ್ಮ ಸ್ಕಿನ್ ಟೋನ್ ಅಂದರೆ ತುಂಬ ಸ್ವಲ್ಪ ಟ್ಯಾನ್ ಶೇಡಲ್ಲಿದ್ದರೆ ನೀವು ಡಾರ್ಕ್ ಶೇಡ್ನ ಕಾಂಟೋರ್ ಬೇಕಾಗತ್ತೆ. ಸೊ ನೋಡಿ, ಈ ರೀತಿ ನೀವು ಹಾಕ್ಕೊಂಡು ಇದನ್ನು ಕೂಡ ಎಷ್ಟು ಈಸಿಯಾಗಿ ನಾನು ಬೆರಳಿಂದಾನೇ ಬ್ಲೆಂಡ್ ಮಾಡಿದೆ ನೋಡಿದ್ರಲ್ವಾ. ಈಗ ನಿಮ್ಗೇನಾದರೂ ಡಬಲ್ ಚಿನ್ ಪ್ರಾಬ್ಲಮ್ ಇದ್ದರೆ, ಅಂದರೆ ಕೆಲವ್ರಿಗೆ ಈ ರೀತಿ ನೆಕ್ ಕೆಳಗಡೆ ಕೂಡ ಎಕ್ಸ್ಟ್ರಾ ಸ್ಕಿನ್ ಇರುತ್ತೆ. ಸೊ ಅದೇನು ಮಾಡುತ್ತೆ, ನಿಮಗೆ ಇನ್ನೂ ಫ್ಯಾಟ್ ಆಗಿ ಕಾಣುತ್ತೆ ನಿಮ್ಮ ನೆಕ್. ಸೊ ಅಂಥವರು ಜಾಲೈನ ಡಿಫೈನ್ ಮಾಡೋದಕ್ಕೆ ಈ ರೀತಿ ನಿಮ್ಮ ಜಾಲೈನ್ ಮೇಲೆ ಕೂಡ ಹಾಕ್ಕೊಂಡು ಬ್ಲೆಂಡ್ ಮಾಡ್ಬೋದು. ಸೊ ಈ ರೀತಿ ಶ್ಯಾಡೋ ಕ್ರಿಯೇಟ್ ಆದಾಗ ಏನಾಗುತ್ತೆ, ಬೇಸಿಕಲಿ ಅಲ್ಲಿ ಆ ಒಂದು ಸ್ಕಿನ್ ಒಳಗೋದಂಗೆ ಕಾಣುತ್ತೆ. ಆ ಒಂದು ಶ್ಯಾಡೋ ನಾವು ಕ್ರಿಯೇಟ್ ಮಾಡಿರೋದು ಏನು ಮಾಡುತ್ತೆ, ನಮ್ಮ ಫೇಸ್ ಸ್ಲಿಮ್ ಆಗಿ ಮಾಡೋದಕ್ಕೆ ಕಾಣೋದಕ್ಕೆ ಹೆಲ್ಪ್ ಮಾಡುತ್ತೆ. ಈಗ ನೋಡಿ, ಕೆಲವ್ರಿಗೆ ಹಣೆ ಉದ್ದ ಇರುತ್ತೆ, ಅಂಥವರು ಈ ರೀತಿ ಹೇರ್ ಲೈನ್ ಮೇಲೆ ಕಾಂಟೋರ್ ಮಾಡ್ಕೋಬೋದು. ನಾನು ಜಾ ಲೈನ್ ಮತ್ತು ಹೇರ್ ಲೈನ್, ಫೋರ್ ಹೆಡ್ ಮೇಲೆ ಕಾಂಟೋರ್ ಮಾಡೋಕ್ಕೆ ಹೋಗೋದಿಲ್ಲ, ಯಾಕಂದರೆ ನನ್ನ ಹಣೆ ಆಲ್ರೆಡಿ ಚಿಕ್ಕದಾಗಿದೆ ಮತ್ತು ನನಗೇನು ಎಕ್ಸ್ಟ್ರಾ ಫ್ಯಾಟ್ ಇಲ್ಲ ಕತ್ತ ಮೇಲೆ. ಸೊ ಅದಕ್ಕೆ ಅವಶ್ಯಕತೆ ಇಲ್ಲ. ಇನ್ ಕೇಸ್ ನಿಮ್ಮದು ಫೋರ್ ಹೆಡ್ ಉದ್ದ ಇದ್ದರೆ ತುಂಬ, ಅಥವಾ ಏನಾದರೂ ಬಾಲ್ಡ್ ಸ್ಪಾಟ್ ಮುಂದೆ ಜಾಸ್ತಿ ಇದ್ದರೆ ಈ ರೀತಿ ಕಾಂಟೋರ್ನಿಂದ ಹೈಡ್ ಮಾಡಿದಾಗ ಅಲ್ಲಿ ಒಂದು ಶ್ಯಾಡೋ ಕ್ರಿಯೇಟ್ ಆದಾಗ ನಿಮ್ಮ ಹಣೆ ಅಷ್ಟು ಉದ್ದ ಕಾಣೋದಿಲ್ಲ. ಸೊ ಈಗ ಬ್ಲಷ್ ಹೇಗೆ ಅಪ್ಲೈ ಮಾಡೋದು ನೋಡ್ತೀನಿ, ತೋರಿಸ್ತೀನಿ ನೋಡಿ. ಇದೇ ಈ ರೀತಿ ನೀವು ಸ್ಮೈಲ್ ಮಾಡಬೇಕಾಗತ್ತೆ ಬ್ಲಷ್ ಮಾಡಿದಾಗ. ಸೊ ಆಗ ನಿಮಗೆ ಈಸಿಯಾಗಿ ಗೊತ್ತಾಗತ್ತೆ. ಈ ಕಾಂಟೋರ್ ಲೈನ್ ನೀವು ಎಲ್ಲಿ ನೋಡ್ತಿದ್ರ ನೋಡಿ, ಅದ್ರ ಮೇಲೆ ಜಸ್ಟ್ ಲಿಟಲ್ ಅಬವ್ ಹಾಕ್ಕೊಂಡು ಈ ರೀತಿ ನೀವು ಅಪ್ಲೈ ಮಾಡಬೇಕಾಗತ್ತೆ. ಇದು ಕೂಡ ಅಷ್ಟೇ ಟುವರ್ಡ್ಸ್ your eyebrow ಟಿಪ್ವರೆಗೂ ತೊಗೊಂಡು ಹೋಗಬೇಕಾಗತ್ತೆ, ಇದಕ್ಕಿಂತ ಕೆಳಗಡೆ ಬರಬಾರ್ದು. ತುಂಬ ಜನ ಬ್ಲಷ್ ಏನು ಮಾಡ್ತಾರೆ ಅಂದರೆ ಕೆನ್ನೆ ಮೇಲೆ ಹಚ್ಬಿಡ್ತಾರೆ ರೌಂಡಾಗಿ. ಸೊ ಆಗ ಏನಾಗುತ್ತೆ ಹೇಳಿ, ನಿಮ್ಮ ಫೇಸ್ ಇನ್ನೂ ಚಬ್ಬಿಯಾಗಿ ಕಾಣುತ್ತೆ. ಸೊ ಅದಕ್ಕೆ ಕಾಂಟೋರ್ ಹೇಗೆ ಅಪ್ಲೈ ಮಾಡಿದ್ರೆ ಅದೇ ರೀತಿಯಲ್ಲಿ ಒಂಚೂರು ಮೇಲೆ ಅಪ್ಲೈ ಮಾಡಿ. ಈ ರೀತಿಯೇ ಅದನ್ನು ಈಸಿಯಾಗಿ ನೋಡಿ, ನೀವು ನೋಡ್ತಿದ್ರಲ್ಲ ಫಿಂಗರಲ್ಲಿ ಎಷ್ಟು ಸುಂದರವಾಗಿ ಇದು ಬ್ಲೆಂಡ್ ಆಗ್ತಿದೆ ಅಂತ, ಲಿಟ್ರಲಿ ಬೆಣ್ಣೆ ಥರ ಬ್ಲೆಂಡ್ ಆಗಿಬಿಡುತ್ತೆ. ಹೀಗೆ ಈ ರೀತಿ ಪ್ರೆಸ್ ಮಾಡಿದ್ರೇ ಸಾಕು, it blends very well. ಈ ರೀತಿ ಬ್ಲೆಂಡ್ ಆದಾಗ ನೀವು ನೋಡಿ ಮ್ಯಾಜಿಕ್ ನೋಡ್ತಿದ್ದೀರಾ ಅಲ್ವಾ, ಅಪ್ಲಿಫ್ಟೆಡ್ ಆಗಿ ಕಾಣ್ತಿದೆ. So this is what your blush and contour does to you. So ಕೆಲವರು ಒಂದು ತಪ್ಪು ಮಾಡ್ತಾರೆ, ಇಲ್ಲಿ ಚೀಕ್ ಮೇಲೆ ಹಾಕಿದಾಗ ಫೇಸ್ ಇನ್ನೂ ಡ್ರೂಪಿಯಾಗಿ ಕಾಣುತ್ತೆ, ಚಬ್ಬಿಯಾಗಿ ಕಾಣುತ್ತೆ, ಇನ್ನೂ ದಪ್ಪದಾಗಿ ಕಾಣುತ್ತೆ, ದಪ್ಪವಾಗಿ ಕಾಣಿಸುತ್ತೆ ನಿಮ್ಮ ಫೇಸ್. ಈ ರೀತಿ ಐಬ್ರೋ ಬೋನ್ವರೆಗೂ ತೊಗೊಂಡೋಗಿ ಬ್ಲೆಂಡ್ ಮಾಡಿ, ಆಗ ಏನಾಗುತ್ತೆ, ಅಪ್ಲಿಫ್ಟೆಡ್ ಆಗಿ ಕಾಣುತ್ತೆ, ಮೇಲಕ್ಕೆತ್ತದಂಗೆ ಕಾಣುತ್ತೆ. ಸೊ ಆಟೋಮ್ಯಾಟಿಕ್ ಆಗಿ ನಿಮ್ಮ ಫೇಸ್ ಸ್ಲಿಮ್ ಆಗಿ ಕಾಣುತ್ತೆ. ಸೊ ಇದು ಈ ಒಂದು ಟ್ರಿಕ್ನ ನೀವು ಫಾಲೋ ಮಾಡಿ. ಯಾವತ್ತೂ ಅಷ್ಟೇ ಬ್ಲಷ್ ಹೇಗೆ ಅಪ್ಲೈ ಮಾಡ್ತೀವಿ, ಎಲ್ಲಿ ಅಪ್ಲೈ ಮಾಡ್ತೀವಿ, ಯಾವ ಪಾಯಿಂಟ್ ಮೇಲೆ ಅಪ್ಲೈ ಮಾಡ್ತೀವಿ ಅನ್ನೋದು it is very very important. ಯಾಕಂದರೆ ನಾವು ಒಂಚೂರು ಮೇಲೆ ಕೆಳಗಡೆ ಹಾಕಿದ್ರೂ ಕೂಡ ನಮ್ಮ ಫೇಸ್ನ ಶೇಪೇ ಚೇಂಜ್ ಆಗಿಬಿಡುತ್ತೆ. ಸೊ ಅದಕ್ಕೋಸ್ಕರ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ, ಕ್ರೀಮ್ ಪ್ರಾಡಕ್ಟ್ಸಿಂದಾನೇ ಸ್ಟಾರ್ಟ್ ಮಾಡಿ. ಓಕೆ ಅಲ್ವಾ? ಈಗ Contour Blush ಹೇಗೆ ಅಪ್ಲೈ ಮಾಡೋದು ನೋಡಿದ್ರಿ. ಈಗ ನಾನು Highlighter ಹೇಗೆ ಅಪ್ಲೈ ಮಾಡೋದು ತೋರಿಸ್ತೀನಿ ನೋಡಿ. ಈಗ ನಿಮ್ಮ ಫೇ ಇವಾಗ ಬ್ಲಷ್ ಎಲ್ಲ ಅಪ್ಲೈ ಮಾಡಿದ್ರಿ ನೋಡಿ, ಅದ್ರ ಮೇಲೆ ಪ್ರೆಸ್ ಮಾಡಿ ನೋಡಿದಾಗ ಒಂದು ಬೋನ್ನ ನೀವು ಫೀಲ್ ಆಗ್ಬೋದು. ನಿಮ್ಮ ಫೇಸ್ ಮೇಲೆ ಎಲ್ಲೆಲ್ಲಿ ಉಬ್ಕೊಂಡಂಗಿರುತ್ತೆ ನೋಡಿ, ಅಂದರೆ eyebrow bone, on your bridge of your nose, ಆಮೇಲೆ ಕ್ಯೂಪಿಡ್ಸ್ ಬೋನ್ ಲಿಪ್ ಲಿಪ್ ಮೇಲೆ, ಅಪ್ಪರ್ ಲಿಪ್ ಮೇಲೆ, ಅಲ್ಲಿ ನೀವು Highlighter ಹಾಕಬೇಕು. ಈಗ ಆಲ್ರೆಡಿ ನೋಡಿ ನಿಮ್ಮ ಫೇಸ್ ಮೇಲೆ ಲೈಟ್ ಬಿದ್ದಾಗ ಆ ಏರಿಯಾ ಶೈನ್ ಆಗ್ತಿರುತ್ತೆ. ವಿತೌಟ್ ಹೈಲೈಟರೇ ನೋಡಿ ಅಲ್ಲಿ ಸ್ವಲ್ಪ ಲೈಟ್ ಬಿದ್ದಾಗ ಶೈನ್ ಆಗುತ್ತೆ. ಸೊ ಆ ಏರಿಯಾ ಮೇಲೇ ನೀವು Highlighter ಹಾಕಬೇಕಾಗಿರೋದು. It is very simple. ಸಿಂಪಲಾಗಿ ಹೇಳಬೇಕಂದ್ರೆ ಬ್ಲಷ್ ಬ್ಲೆಂಡ್ ಮಾಡಿರ್ತೀರಲ್ಲ, ಅದ್ರ ಮೇಲೆ ಒಂಚೂರು ಅಪ್ಲೈ ಮಾಡಿಕೊಂಡ್ರು ಸಾಕು. ಈ ರೀತಿ ನೋಸ್ ಮೇಲೆ ಅಪ್ಲೈ ಮಾಡ್ಕೊಳ್ಳಿ, ಆಮೇಲೆ ಐಬ್ರೋ ಬೋನ್ ಮೇಲೆ, ಅಪ್ಪರ್ ಲಿಪ್ ಮೇಲೆ, ಚಿನ್ ಮೇಲೆ ಅಷ್ಟೇ. ಸೊ ಈಗ ಇದು ಏನು ಮ್ಯಾಜಿಕ್ ಮಾಡುತ್ತೆ ನೀವು ನೋಡಿ. ಇದನ್ನು Highlighter ಹಾಕಿ ಬ್ಲೆಂಡ್ ಮಾಡ್ತಿದ್ದೀನಿ ನೋಡಿ, it attracts more light. ಅಂದರೆ ಲೈಟ್ ಆಲ್ರೆಡಿ ಅಲ್ಲಿ ಆ ಏರಿಯಾ ಮೇಲೆ ಬೀಳ್ತಾ ಇತ್ತು, ಈಗ Highlighter ಹಾಕಿದ್ಮೇಲೆ ಆ ಏರಿಯಾ ಇನ್ನೂ ತುಂಬ ಚೆನ್ನಾಗಿ ಹೈಲೈಟೆಡ್ ಆಗಿ ಕಾಣುತ್ತೆ by the way it shines. ಅಂದರೆ ಹೈಲೈಟರಲ್ಲಿ ಜಾಸ್ತಿ ನಿಮಗೆ ಗ್ಲಿಟರ್ ಪಾರ್ಟಿಕಲ್ಸ್ ದಪ್ಪ ದಪ್ಪ ಇರೋದಿಲ್ಲ, ಸ್ಮೂತ್ ಆಗಿರೋದಿಲ್ಲ. ಸೊ ಈ ರೀತಿ ಒಳ್ಳೆ ಬ್ರ್ಯಾಂಡ್ನ ಪ್ರಾಡಕ್ಟ್ಸ್ನ ತೊಗೊಂಡ್ರೆ ನೋಡಿ, ಈ ರೀತಿ ಒಂದು ವೆಟ್ ಲುಕ್ ಕೊಡುತ್ತೆ ಫೇಸ್ ಮೇಲೆ, ಆ ಒಂದು ಡ್ಯೂಯಿ ಫಿನಿಶ್ ಕೊಡುತ್ತೆ. ಇದು ಕೂಡ ಏನು ಮಾಡುತ್ತೆ, ಈಗ ಹೈಲೈಟರು ಆ ಆ ಏರಿಯಾಸ್ ಮಾತ್ರ ನಿಮಗೆ ಎದ್ದಿ ಶೈನ್ ಆಗಿ ಕಾಣಿಸಿದ್ರೆ ನಿಮ್ಮ ಫೇಸ್ ಇನ್ನೂ ಸ್ಲಿಮ್ ಆಗಿ ಮಾಡ್ ಕಾಣಿಸೋ ಥರ ಹೆಲ್ಪ್ ಮಾಡುತ್ತೆ. So this is what the highlighter does. So ನೀವು ಇದು ನಾನು ಹೇಳಿದ್ರೆ ಅರ್ಥ ಆಗೋದಿಲ್ಲ, ನೀವು ಇದನ್ನು ಪ್ರಾಕ್ಟೀಸ್ ಮಾಡಿಕೊಂಡಾಗ, ನೀವು ನಿಮ್ಮ ಫೇಸ್ ಮೇಲೆ ಇದು ಅಪ್ಲೈ ಮಾಡಿಕೊಂಡಾಗ ನಿಮಗೆ ವ್ಯತ್ಯಾಸ ಏನಂತ ಗೊತ್ತಾಗುತ್ತೆ. ಅಂದರೆ ಕಾಂಟೋರ್, Highlighter, Blush ಹಾಕದ್ ಹಾಕ್ತೀರಾ ಮತ್ತು ಹಾಕಿದಾಗ ಹೇಗಾಗುತ್ತೆ ಚೇಂಜಸ್ ಅಂತ ನೀವು ನೋ ನೋಡಿಬಿಟ್ರೆ ಸೊ ನಿಮಗೆ ಅವಾಗ ಗೊತ್ತಾಗುತ್ತೆ. ಅದು ನಾನು ಹೇಳೋದಕ್ಕಿಂತ ನಿಮಗೆ ನೀವು ಪ್ರಯೋಗ ಮಾಡಿಕೊಂಡ್ರೆ you will understand much much better ಅನ್ನೋದು ನನ್ನ ಅಭಿಪ್ರಾಯ. ಸೊ ಈಗ ಐಬ್ರೋ ಬೋನ್ ಮೇಲೆ ಕೂಡ ನಾನು Highlighter ಹಾಕ್ತಿದ್ದೀನಿ, ನಾನು ಹೇಳಿದಾಗೆ ಅಪ್ಪರ್ ಲಿಪ್ ಮೇಲೆ ಮತ್ತು ಚಿನ್ ಮೇಲೆ. ಸೊ ಈಗ Highlighter ಕೂಡ ಹಾಕಿರೋದ್ರಿಂದ ಫೇಸ್ ನೋಡಿ ಇನ್ನೂ ಡ್ಯೂವಿಯಾಗಿ ಕಾಣಿಸ್ತಾ ಇದೆ. Because light ನಮ್ಮ ಫೇಸ್ ಮೇಲೆ ಬಿದ್ದಾಗ ನಾವು Highlighter ಹಾಕಿರೋ ಕಡೆ it shines and gets highlighted much better. ಆಗ ಏನಾಗುತ್ತೆ, ನಿಮ್ಮ ಫೇಸ್ ಸ್ಲಿಮ್ ಆಗಿ ಕಾಣುತ್ತೆ. ಓ ಗಾಡ್, ನಾನು ಎಷ್ಟು ಸರಿ ಸ್ಲಿಮ್ಮಾಗಿ ಕಾಣುತ್ತೆ ಸ್ಲಿಮ್ಮಾಗಿ ಕಾಣುತ್ತೆ ಅಂತ ಹೇಳಿಬಿಟ್ಟೆ, ನನಗೆ ಗೊತ್ತಿಲ್ಲ. ಸೊ ಇನ್ನೊಂದು ಟಿಪ್ ಹೇಳೋಕ್ಕೆ ಇಷ್ಟಪಡ್ತೀನಿ. ಈಗ ಹೈಲೈಟರ್ನ ಪಿಂಪಲ್ಸ್, ಟೆಕ್ಸ್ಚರ್, ಪೋರ್ಸ್ ನಿಮ್ಮ ನಿಮ್ಮ ಫೇಸ್ ಮೇಲಿದ್ದರೆ ಅದ್ರ ಮೇಲೆ ನೀವು Highlighter ಹಾಕಕ್ಕೆ ಹೋಗಬೇಡಿ. ಆಗ ಏನಾಗುತ್ತೆ, ಆ ಒಂದು ಪಿಂಪಲ್ಸ್ ಆಗಿರ್ಬೋದು, ಪೋರ್ಸ್, ಟೆಕ್ಸ್ಚರ್ಸ್ ಎಲ್ಲ ಇನ್ನೂ ಎದ್ದಿ ಕಾಣುತ್ತೆ, because it attracts more light. Highlighter ಏನು ಮಾಡುತ್ತೆ ಅಂದರೆ ಅದು ನಮ್ಮ ಲೈಟ್ ನಮ್ಮ ಮುಖದ ಮೇಲೆ ಬೀಳುತ್ತಲ್ಲ, ಅದಿನ್ನೂ ಜಾಸ್ತಿ ಅಟ್ರ್ಯಾಕ್ಟ್ ಮಾಡ್ಕೊಳ್ಳುತ್ತೆ. ಸೊ ಆಗ ಲೈಟ್ ಅಲ್ಲಿ ಜಾಸ್ತಿ ಬಿದ್ದಾಗ ಪಿಂಪಲ್, ಪೋರ್ಸ್, ಟೆಕ್ಸ್ಚರ್ಸ್ ಎಲ್ಲ ಎದ್ದಿ ಕಾಣುತ್ತೆ, ಇನ್ನೂ ಜಾಸ್ತಿನೇ ಕಾಣುತ್ತೆ. ಸೊ ಇದೊಂದು ಪಾಯಿಂಟ್ ಗಮನದಲ್ಲಿ ಇಟ್ಕೊಳ್ಳಿ. ಆಮೇಲೆ ಹಣೆ ಮೇಲೆ ಕೂಡ ಕೆಲವ್ರಿಗೆ ಹೈಯೆಸ್ಟ್ ಪಾಯಿಂಟ್ಸ್ ಇರುತ್ತೆ. ಸೊ ಐಬ್ರೋ ಮೇಲೆ, ಸೊ ಅಲ್ಲಿ ಕೂಡ ಟಚ್ ಮಾಡಿ ಫೀಲ್ ಮಾಡಿ, ಅಲ್ಲಿ ಕೂಡ ನೀವು Highlighter ಹಾಕ್ಕೋಬೋದು. ಸೊ ಈಗ ನೋಡಿ, Contour, Blush, Highlighter ಮೂರು ಹಾಕಿದ್ಮೇಲೆ ಫೇಸ್ ಅಪ್ಲಿಫ್ಟೆಡ್ ಆಗಿ ಕಾಣುತ್ತೆ. So this is what the magic happens after you apply all these three. So ಇದಕ್ಕೋಸ್ಕರನೇ Contour, Blush, Highlighter ಮೂರು ಮೇಕಪ್ಪಲ್ಲಿ ಯೂಸ್ ಮಾಡೋದು. ಇದು ಒಂಚೂರು ಅಡ್ವಾನ್ಸ್ ಸ್ಟೆಪ್ ಅಂತ ನೀವು ಅನ್ಕೋಬೋದು, ಈ ಮೂರು ಪ್ರಾಡಕ್ಟ್ಸ್ ಯೂಸ್ ಮಾಡೋದು. ನಿಮಗೆ ಮೂರು ಅಪ್ಲೈ ಮಾಡ್ಕೊಳ್ಳೋದು ಗೊತ್ತಾಗ್ತಿಲ್ಲ, ಇನ್ನೂ ಜಾಸ್ತಿ ಪ್ರಾಕ್ಟೀಸ್ ಬೇಕು ಬಿಗಿನರ್ ಅಂದರೆ, ಬರೀ ನೀವು ಬ್ಲಷಿಂದ ಸ್ಟಾರ್ಟ್ ಮಾಡಿ, ಬ್ಲಷ್ ನೀವು ಅಪ್ಲೈ ಮಾಡಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಇದಾದಮೇಲೆ ನಿಧಾನವಾಗಿ Contour, Highlighter ಕೂಡ ಪ್ರಾಕ್ಟೀಸ್ ಮಾಡಿ. ಸೊ ಹೇಗನ್ನಿಸ್ತು ಇವತ್ತಿನ ಈ ವಿಡಿಯೋ ಅನ್ನೋದನ್ನು ನನಗೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಹೇಳಿ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಇಲ್ಲೇ ಎಂಡ್ ಮಾಡ್ತಿದ್ದೀನಿ. See all guys in my next video. Take care, bye.